ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಗಮನ ಸೆಳೆದ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿನಿಯರ ಡೊಳ್ಳು ಕುಣಿತ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಎರಡನೇ ದಿನ ಸಂವಿಧಾನದ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆದಿದ್ದು, ಕೋರಲಹಳ್ಳಿ ಗ್ರಾ ಬಿಡನಾಳ, ಕಲಕೇರಿ ಹಾಗೂ ಹಾರುಗೇರಿ ಹಿರೇವಡ್ಡರಟ್ಟಿಯಲ್ಲಿ ಇಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಆದರೆ ಹಾರುಗೇರಿ ಗ್ರಾಮದಲ್ಲಿ ಒಂಬತ್ತನೇ ತರಗತಿಯ ಬಾಲಕಿಯರು ಹವ್ಯಾಸಿ ಕಲಾವಿದರಂತೆ ಡೊಳ್ಳು ಬಾರಿಸುವ ಮೂಲಕ ಗಮನ ಸೆಳೆದಿದ್ದು ಸಂವಿಧಾನದ ಜಾಗೃತಿ ಜಾಥಾಕ್ಕೆ ಮೆರುಗು ತಂದಿದೆ. ಇದಲ್ಲದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಬುದ್ಧ, ಬಸವ, ಅಂಬೇಡ್ಕರ್ ಹಾಗೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣಗಳು ನೋಡುಗರ ಕಣ್ಮನ ಸೆಳೆಯಿತು. ಇದಲ್ಲದೆ ಬೈಕ್ ರ್ಯಾಲಿ, ಲೇಜಿಮು ಹಾಗೂ ಮಹಿಳೆಯರ ಕುಂಭಮೇಳ ಗ್ರಾಮದಲ್ಲಿ ಸಂಭ್ರಮದ ಮನೆ ಮಾತಾಗಿತ್ತು. ಕೋರಲಹಳ್ಳಿಯಲ್ಲಿ ಕೂಡ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ವಿಶೇಷ ಆಕರ್ಷಣೆಯೊಂದಿಗೆ ತಾಲೂಕಿನ ಸಂವಿಧಾನ ಜಾಗೃತಿ ಜಾಥಾ ದಿನದಿಂದ ದಿನಕ್ಕೆ ಹೆಚ್ಚಿನ ಪ್ರಖ್ಯಾತಿ ಹೊಂದಿದ್ದು, ಅತ್ಯಂತ ವಿಜೃಂಭಣೆಯಿಂದ ಕಲಾಮೇಳಗಳು ಮೆರಗು ನೀಡುತ್ತಿವೆ. ಈ ಸಂದರ್ಭದಲ್ಲಿ ಮಾತನಾಡಿದ ಉಪನ್ಯಾಸಕರು, ಭಾರತ ಸಂವಿಧಾನ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ನಮ್ಮ ಸಂವಿಧಾನ ಅನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸಂವಿಧಾನದ ಆಶಯ ಏನು ಅಂದರೆ ಸಂವಿಧಾನ ಸಂವಿಧಾನದಲ್ಲಿರುವ ಪ್ರಮುಖವಾದ ಅಂಶಗಳನ್ನು ತಿಳಿದುಕೊಂಡು ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಸಂವಿಧಾನದ ಆಶಯ ಈಡೇರಲು ಈಡೇ ಈಡೇರಿಸಲು ಸಾಧ್ಯವಾಗುತ್ತದೆ. ನಮ್ಮ ಮೂಲಭೂತ ಹಕ್ಕುಗಳಲ್ಲಿ ಪ್ರಮುಖವಾದವು ಎಂದರೆ ಸಾರ್ವಜ ಸರ್ವರಿಗೂ ಸಮಾನವಾಗಿ ಅವಕಾಶ ಕಲ್ಪಿಸಿಕೊಡಬೇಕು ಹಾಗೂ ಅಸ್ಪೃಶ್ ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು, ಸಮಾನತೆ ಹುಟ್ಟು ಹಾಕಬೇಕು ಹಾಗೂ ಪ್ರತಿಯೊಬ್ಬರಿಗೂ ಉಚಿತ ಕಡ್ಡಾಯ ಶಿಕ್ಷಣ ನೀಡಬೇಕು ಮತ್ತು ಮತದಾನ ಎಲ್ಲ ಅಂಶಗಳನ್ನು ಒಳಗೊಂಡು ಸಂವಿಧಾನ ರಚನೆಗೊಂಡಿದೆ. ನಾವು ನೀವೆಲ್ಲರೂ ಸಂವಿಧಾನದ ಅರಿವನ್ನು ಮನೆ ಮನೆಗೂ ತಲುಪಿಸಲು ಕೆಲಸ ಮಾಡಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಉದಯಕುಮಾರ್ ಯಲಿವಾಳ್, ತಾಲೂಕು ಪಂಚಾಯಿತಿ ನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಎಚ್, ಕೃಷಿ ಸಹಾಯಕ ನಿರ್ದೇಶಕರಾದ ಪ್ರಮೋದ್ ತುಂಬಾಳ್ ಹಾಗೂ ಐದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು, ಶಿಕ್ಷಕರು, ಮುದ್ದು ಮಕ್ಕಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ.
ರಥವನ್ನ ಮೆರವಣಿಗೆ ಅದ್ದೂರಿ ಮೆರವಣಿಗೆಯನ್ನ ಮಾಡಿ ವಿಜೃಂಭಣೆಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ, ಅವರ ನೇತೃತ್ವದಲ್ಲಿ ರಚಿಸಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಅರಿವು ಮೂಡಲಿ ಅಂತಕ್ಕಂಥ ಸರ್ಕಾರದ ಘನ ಚ- ವಿಚಾರದಿಂದ ಇವತ್ತಿನ ಈ ಕಾರ್ಯಕ್ರಮವನ್ನ ಇವತ್ತಿನ ನಮ್ಮ ಗ್ರಾಮ ಪಂಚಾಯತಿಯ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಹಾರುಗೇರಿಯಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ
ಈಗಾಗಲೇ ತೀರ್ಮಾನ ಮಾಡಿದ್ದೀನಿ. ಆ ಡೊಳ್ಳು ಸೈಯಟ್ ಆಯೋಜಕರಿಗೆ ಮತ್ತೆ ನಮ್ಮ ಎಲ್ಲ ಸನ್ಮಿತ್ರರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಸೋಮವಾರ ದಿವಸ ಅಂದ್ರೆ ಸಾರಿ ಬರೀ ನಮ್ಮ ಇಪ್ಪತ್ತ್ ಮೂರನೇ ತಾರೀಕು ಮುಂಡ್ರಿಗೆಯಲ್ಲಿ ನಾವೇನು ಆ, ಇದೇ ಸಂವಿಧಾನ ಜಾಥಾ ಕಾರ್ಯಕ್ರಮದ ಅಂತಿಮ ಸಮಾರೋಪ ಕಾರ್ಯಕ್ರಮ ಇದೆ. ದಯವಿಟ್ಟು ತಾವೆಲ್ಲರೂ ಮನ್ಸು ಮಾಡಿ ಆ ಮಕ್ಕಳ ಕುಣಿತವನ್ನ ಮುಂಡ್ರಿಗಿ ತಾಲೂಕಿನವರೆಲ್ಲರೂ ನೋಡ್ಲಿ. ಅವತ್ತು ಅಲ್ಲಿಗೆ ಅವ್ರಿಗೆ ವೇದಿಕೆ ಕರ್ಕೊಂಬರುವಂತ ವ್ಯವಸ್ಥೆ ಮಾಡ್ರಿ. ನಾನು ಈ ಮೂಲಕ ನಿಮ್ಗೆ ಆಹ್ವಾನ ಕೊಡ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲರೂ ಅವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಆ ಮಕ್ಕಳನ್ನ ಪಾಲ್ಗೊಳಿಸ್ಕೊಂಡು ನಮ್ಮ ಮ್- ತಾಲೂಕಿನ ಮೆರವಣಿಗೆ ಇನ್ನೂ ವಿಜೃಂಭಣೆಯಾಗಿ ನೆರವೇರೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಹಾಗೇನೆ ನೀವು ಪ್ರತಿಯೊಂದು ಆ ಮಕ್ಕಳು ಎಷ್ಟು ವೇಷಭೂಷಣ ಹಾಕಿದ್ರು ಅಂತಂದ್ರೆ ಅವ್ರದೇ ಒಂದು ಟೀಮು ಮೂರ್ ಮೂರ್ ಸಾಲ ಆದ್ರೂ ಸಾಲ್ತಾ ಇಲ್ಲ, ಅಷ್ಟೊಂದು ಮಕ್ಕಳು ಭಾಗವಹಿಸಿದ್ರೆ. ಜೊತೆಗೆ ನಮ್ಮ ಯುವಕರಂತೂ ಬೈಕ್ ರ್ಯಾಲಿಗೆ ಎಷ್ಟು ಖುಷಿಯಿಂದ ಪಾಲ್ಗೊಂಡಿದ್ರು ಅಂದ್ರೆ ಹೆಲ್ಮೆಟ್ ಇಲ್ಲ ಅನ್ನೋದು ಒಂದೇ ಬಿಟ್ರೆ ತುಂಬಾ ಖುಷಿಯಾಗಿ ಭಾಗವಹಿಸಿದ್ರು. ಆ ಹಿರಿಯರು ಡೊಳ್ಳು ಕುಣಿತ ಅಂತರೂ ಕಾಂಪಿಟೇಷನ್ ಮೇಲೆ ಅವರು ಅಷ್ಟು ನಾನು ಸಣ್ಣವನಿದ್ದಾಗಿಂದ ನೋಡ್ತಿದ್ದೆ, ಒಂದ್ ರೂಪಾಯಿ ಕಾಯಿನ ಹಚ್ಚಿ ಕೊನೆಗೆ ಅದನ್ನ ಬಡಿದು ಎತ್ಕೊಂತಿದ್ರು. ಅದನ್ನ ಇವತ್ತು ನೋಡಿದೆ ನಾನು ಡೊಳ್ಳಿನ ಮಜಲು, ಕರಡಿ ಮಜಲು ಕಾರ್ಯಕ್ರಮವನ್ನ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಬ್ಬರಿಂದ ಒಬ್ರು. ಆನಂತರ ಆ ತಾಯಂದ್ರು ಕಳಸ ಹೊತ್ಕೊಂಡು ಒಂದೇ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಂತಂದ್ರೆ ನೀಟಾಗಿ ಇಷ್ಟು ಅಚ್ಚುಕಟ್ಟಾಗಿ. ನಾನೀಗ ಇಲ್ಲಿವರೆಗೂ ಕಾರ್ಯಕ್ರಮಗಳ ಮಾಡ್ಕೊಂಡು ಬಂದ್ವಲ್ಲ, ಇಷ್ಟು ಅಚ್ಚುಕಟ್ಟಾಗಿ ಸುವ್ಯವಸ್ಥಿತವಾಗಿ ಎಲ್ಲೂ ಕಾರ್ಯಕ್ರಮ ನೋಡಿದ್ದೆಲ್ಲ. ಜೋರಾಗಿ ನಿಮಗೆ ತುಂಬ ಹೃದಯದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ನಾನು. ಹಾಗೇನೆ ನನಗೆ ವಿಶೇಷ.